ನೆಕ್ಸ್ಟ್ ಪ್ರಾಡಕ್ಟ್ MI veer ಮತ್ತೆ MI Citra. ನಾನು ಇನ್ಸೆಕ್ಟ್ ಇಂದ ಸ್ಟಾರ್ಟ್ ಮಾಡಿದೆ. ಆಗ ಹೇಳಿದೆ ಸಾಯಿಲ್ ಇನ್ಸೆಕ್ಟ್ ಒಂದು, ಭೂವಸ್ತ್ರ ಸೊಲ್ಯೂಷನ್, ಮತ್ತೆ ಹೇಳಿದೆ ಪೆಸ್ಟ್ ಹುಳ, ಮತ್ತೆ ಸಕ್ಕಿಂಗ್ ಇನ್ಸೆಕ್ಟ್, ಓಕೆ, ಮತ್ತೆ ಗ್ರಾಸ್ಪಿಂಗ್ ವೈಟ್ ಫ್ಲೈಸ್ ಅಂತ. ಮೊದಲು ನಮ್ಮ ಇಂಡಿಯಾಗ್ರೋದಲ್ಲಿ ಸರಿಗೆಲ್ಲ ನೆನಪಿರ್ಬೋದು, ಪ್ಲಾಂಟ್ ಎಸ್ಕಾಟ್ ಅಂತ ಐಟಮ್ ಇತ್ತು, ಹೌದಾ? ಹುಳಕ್ಕೆ ಅಂತ, ಹೌದಾ? ಟ್ರಿಪ್ ಮೈಟ್ ಅಂತ ಇತ್ತು, ನೆನಪಿದೆ ಸರ್? ಅದು ಸಕ್ಕಿಂಗ್ಗೆ, ರಸ ಇರುವಂತ ಕೀಟಗಳಿಗೆ. ಮತ್ತೆ ವೈಟ್ ಕ್ರಶ್ ಅಂತ ಒಂದಿತ್ತು, ಅದು ವೈಟ್ ಫ್ಲೈಗೆ. ಅಂದ್ರೆ ಈ ಮೂರು ವೆರೈಟಿಗಳಿಗೆ ಮೂರು ಐಟಮ್ಸ್ ಇತ್ತು. ಅದು ಬಹಳ ಸಮಸ್ಯೆ ಆಗ್ತಿತ್ತು. ಏನ್ ಮಾಡೋದು? ಎಲ್ಲ ಮಿಕ್ಸ್ ಮಾಡಿ MI veer ಮಾಡೋದು. ಈಗ ನೀವು ಪೆಸ್ಟ್ ಇರ್ಲಿ, ಇನ್ಸೆಕ್ಟ್ ಇರ್ಲಿ, ಏನೋ ಇರ್ಲಿ, MI veer ಹೊಡೆದ್ರೆ ಸಾಕು. ಓಕೆ, ಇಲ್ಲಿ ಸ್ವಲ್ಪ ವಿಚಾರಗಳಿದೆ, ನಿಮ್ಗೆ ಆಲ್ರೆಡಿ ಹೇಳಿರ್ಬೋದು, ಗೊತ್ತಿಲ್ಲ. ಯಾವಾಗಲೂ ಹೊಡೆದ್ರು ರಿಸಲ್ಟ್ ಬರೋದಿಲ್ಲ. ನಮ್ಮ ಪಾಯ್ಸನ್ ಯಾವಾಗ ಬೇಕಾದ್ರೂ ಹೊಡಿಬೋದು, ಯಾವಾಗ ಬೇಕಾದ್ರೂ ಹೊಡಿಬೋದು. ಇವತ್ತು ಹೊಡೆದ್ರೆ ಈಗಲೇ ಸಾಯ್ತೀವಿ, ಹೌದಲ್ವಾ? ಪಾಯ್ಸನ್ ರೈಟ್, ಭೂಮಿ ಹಾಕಿದ್ರೆ ಭೂಮಿ ಹಾಳಾಗುತ್ತೆ. ಪಾಯ್ಸನ್ ಯಾವಾಗ ಬೇಕಾದ್ರೂ ಹೊಡಿಬೋದು. ಆದ್ರೆ ನಮ್ಮ ಎರಡು MI Citra ಏನಂತ ಮತ್ತೆ ಹೇಳ್ತೀನಿ. MI veer ಅಥವಾ MI Citra ಎರಡು ಇನ್ಸೆಕ್ಟಿಸೈಡ್. ನಾವು ಅಮಾವಾಸ್ಯೆ ಕಳೆದು 5 ದಿನದಿಂದ 15 ದಿನದೊಳಗೆ ಹೊಡೆದ್ರೆ ಬೆಸ್ಟ್ ರಿಸಲ್ಟ್ ಬರುತ್ತೆ. ಅಮಾವಾಸ್ಯೆ ಕಳೆದು ಹುಣ್ಣಿಮೆ ಕಳೆದು ಹೊಡೆದ್ರೆ ರಿಸಲ್ಟ್ ಅಷ್ಟು ಬರಲ್ಲ. ಯಾಕಂದ್ರೆ ನಾವು ಪಾಯ್ಸನ್ ಹಾಕ್ತಾ ಇಲ್ಲ. ಇದಕ್ಕೆ ಕಾರಣ ಇದೆ. ನಾವು ಹಳೆ ವೃಕ್ಷ ಆಯುರ್ವೇದನ ಮಾಡ್ತಿರೋದು. ಓಕೆ, ನಾವು ಹುಳಗಳನ್ನ ಕೊಲ್ಲಬಾರ್ದು, ಕೊಲ್ಲೋದಿಲ್ಲ. ನಮ್ಮ MD Jains ಅವ್ರು ಹಿಂಸೆ ಮಾಡೋದಿಲ್ಲ. ಸೀರಿಯಸ್ಲಿ ಕೊಲ್ಬಾರ್ದು ಅಂದ್ರೆ ಕೊಲ್ಬಾರ್ದು, ವಿಷ ಹಾಕಿ ಕೊಲ್ಬಾರ್ದು. ಬಟ್ ನಮಗೆ ತೊಂದರೆ ಮಾಡಿದ್ರೆ ಹೋಗ್ಬೇಕಲ್ವಾ, ನ್ಯಾಚುರಲ್ ಆಗಿ ಹೋಗ್ಬೇಕು. ಅದಕ್ಕೆ ಈ ರೆಸ್ಟ್ರಿಕ್ಷನ್ಸ್ ಇಟ್ಟಿದ್ದಾರೆ MI ಮತ್ತೆ MI Citra. ಯಾಕೆ ಅಂತ ಅದಕ್ಕೊಂದು ಕಾರಣ ಇದೆ. ಈ ಹುಳಗಳು, ನೆಕ್ಸ್ಟ್ ಸ್ಲೈಡ್, ಇದ್ರದ್ದು ಲೈಫ್ ಸೈಕಲ್ ಇದು. ಇದು ನೋಡಿ, ನಾವು ಯೋಚನೆ ಮಾಡ್ತೀವಿ ಇದು ಬೇರೆ ಜಾತಿ, ಇದು ಬೇರೆ ಜಾತಿ ಅಂತ, ಹೌದಲ್ಲ? ಇದೆಲ್ಲ ಒಂದೇ ಜಾತಿ, ಅಪ್ಪ ಮಕ್ಕಳು ಅಷ್ಟೇ. ಹೌದು, ಇದು ಅಡಲ್ಟ್ ದೊಡ್ಡದು, ಇದು ರಸ ಇರುತ್ತೆ, ತಿನ್ನೋದಿಲ್ಲ. ಇದು ಮೊಟ್ಟೆ ಆಗುತ್ತೆ, ಮೊಟ್ಟೆ ಹೊರಗಡೆ ಬರೋದು ಹುಳ, ಕ್ಯಾಟರ್ಪಿಲ್ಲರ್. ಇವ ತಿಂತಾ ಇರ್ತಾನೆ, ಇವ ಪೆಸ್ಟ್, ಚೀಮರ್ ಬೈಟ್. ಆದ್ರೆ ಇವನಿಗೆ ಹಾಕಿರೋ ವಿಷಯದಲ್ಲಿ ಇವನು ಹೋಗೋದಿಲ್ಲ, ಅದೇ ಪ್ರಾಬ್ಲಮ್. ಪಾಯ್ಸನ್ ಹಾಕೋದಿಲ್ಲ, ಇವನಿಗೆ ಹಾಕೋ ವಿಷ ಇವನಿಗೆ ಹಾಕಿದ್ರೆ ಇವನು ಹೋಗೋದಿಲ್ಲ. ಇಲ್ಲಿ ಸಮಸ್ಯೆ ಇದೆ. ಬಟ್ ನಮ್ದು MI ಎಲ್ಲ ಹೋಗುತ್ತೆ,
ಎರಡು.
ಎರಡು ಹೋಗುತ್ತೆ. ಸೊ ಇದು ಅಡಲ್ಟು, ಇದು ಒಂದು ಪೆಸ್ಟ್. ಇಲ್ಲಿಂದ ಏನು ಪ್ಯೂಪದಲ್ಲಿ ಕೂರ್ತಾನೆ. ಪ್ಯೂಪ ಇದೆಲ್ಲ ನೋಡಿರ್ತೀರಲ್ಲ, ಎಲ್ಲ ಕಂಡಿದ್ದೀರಲ್ಲ. ಪ್ಯೂಪದಿಂದ ಎಷ್ಟೋ ದಿನ ಹೊರಗಡೆ ಬರುವಾಗ ದೊಡ್ಡದಾಗಿರ್ತದೆ. ಇದು ಸೈಕಲ್. ಎಷ್ಟು ದಿನ ಲೈಫ್? 28ರಿಂದ 30, 35 ದಿನ ಅಷ್ಟೇ ಕೀಟಕ್ಕಿರೋದು. 25ರಿಂದ 30 ದಿನ ಒಂದು ಕೀಟದ ಲೈಫ್ ಸೈಕಲ್. ಹಾಗಾದ್ರೆ ಯಾವಾಗ ಅಮಾವಾಸ್ಯೆ ಕಳೆದು ಹೊಡಿಬೇಕು? ಯಾಕೆ ಹೊಡಿಬೇಕು ಅಂತ, ಈ ಕೀಟಗಳು ಗಂಡು ಹೆಣ್ಣು ಸೇರ್ಕೊಳ್ಳೋದು ಅಮಾವಾಸ್ಯೆಗೆ. ಗಂಡು ಹೆಣ್ಣು ಸೇರ್ಕೊಳ್ಳೋದು ಅಮಾವಾಸ್ಯೆ. ಬೇರೆ ಯಾವುದೇ ದಿನ ಕೀಟಗಳು ಸೆಕ್ಷುವಲಿ ಸೇರ್ಕೊಳ್ಳೋದಿಲ್ಲ. ಅಮಾವಾಸ್ಯೆಗೆ ಸೇರ್ಕೊಂಡಾಗ ಆ ಕ್ರಿಯೆ ಆದ ತಕ್ಷಣ ಗಂಡು ಸತ್ತೋಗ್ತದೆ, ಮೇಲು ಸತ್ತೋಗ್ತದೆ, ಅದು ಲೈಫ್ ಸೈಕಲ್ ಮುಗೀತು. ಓಕೆ, 3 to 4 days ಒಳಗೆ ಹೆಣ್ಣು ಹುಳ ಮೊಟ್ಟೆ ಹಾಕುತ್ತೆ. ಮೊಟ್ಟೆ 5 ಇರ್ಬೋದು, 5,000 ಇರ್ಬೋದು, ಅದು ಒಂದೊಂದು ಜಾತಿ ಒಂದೊಂದು ಒಂದೊಂದು ತರ ಇರುತ್ತೆ. ಒಂದು ಹುಳ 5,000 ಮೊಟ್ಟೆ ಹಾಕೋದಿದೆ. ಈಗ ನಮಗೆ ಬೆಂಕಿ ರೋಗ ಅಂತ ಬರುತ್ತೆ ನೋಡಿ ಭತ್ತದಲ್ಲಿ, ಒಂದು ವಾರದಲ್ಲಿ ಸಾವಿರಾರು ಎಕರೆ ನಾಶ ಆಗುತ್ತೆ. ಅದರಲ್ಲಿ ಬೆಂಕಿ ರೋಗಕ್ಕೆ ಬರುವ ಒಂದು ಹುಳ 3,000 ಮೊಟ್ಟೆ ಹಾಕ್ಬಿಡ್ತದೆ.
ಒಂದು ಹುಳ 3,000 ಮೊಟ್ಟೆ.
3,000 ಮೊಟ್ಟೆ ಹಾಕ್ತದೆ. ಒಂದು ಹುಳ 3,000 ಮೊಟ್ಟೆ ಜೀವಂತ ಆದ್ರೆ ಕತೆ ಏನು? 1,000 ಹುಳಕ್ಕೆ ಕೋಟಿ ಹುಳ ಬಂದ್ಬಿಡ್ತದೆ ವಾರದಲ್ಲಿ. ಅದಕ್ಕೆ ಬೇಗ ಅಟ್ಯಾಕ್ ಆಗೋದು. ಅದೇನೇ ಇರಲಿ, ಬಟ್ ಟೈಮಿಂಗ್ಸ್ ಮಾತ್ರ ಆ ಥರ ಇರುತ್ತೆ. ಓಕೆ, ಮೊಟ್ಟೆ ಹಾಕಿದ ತಕ್ಷಣ ಈ ಹುಳ ಸತ್ತೋಗ್ಬಿಡ್ತದೆ. ಈ
ಹುಳಕ್ಕೆ ತಂದೆ ತಾಯಿ.
ತಂದೆ ತಾಯಿ ಯಾರಿಲ್ಲ. ನಾವು ಮಕ್ಕಳಿಗೆ ಫೀಡ್ ಮಾಡ್ತೀವಿ, ಸೆರೆಲಾಕ್ ಕೊಡ್ತೀವಿ, ಹಾಲು ಕೊಡ್ತೀವಿ, ಪ್ರಾಣಿಗಳು ಫುಡ್ ಕೊಡ್ತದೆ, ಪಕ್ಷಿಗಳು ಫುಡ್ ಕೊಡ್ತದೆ. ಈ ಹುಳಗಳಿಗೆ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ. ಆ ಟೈಮಲ್ಲಿ ಏನ್ ಕೊಟ್ಟರು ತಗೊಬಿಡ್ತದೆ. ಅಂಡರ್ಸ್ಟುಡ್? ಏನ್ ಕೊಡ್ತಾವ? ನಾವೇನ್ ಕೊಡ್ತೀವಿ? MI veer ಕೊಡ್ತೀವಿ. ನಾವೇನು ಏನ್ ಕೊಡ್ತೀವಿ? MI ವಿರುದ್ಧ MS ಕೊಡ್ತೀವಿ. ಅದೇ ಪ್ರೋಸೆಸ್ ಮುಂದುವರಿಯುತ್ತೆ. ಬಾಯಿ ಅಂಟ್ಕೊಬಿಡ್ತದೆ. ನಾವು ಹೇಳಿದಲ್ಲ, ಸಣ್ಣ ಹುಳಗಳೆಲ್ಲ ಬಾಯಿ ಅಂಟ್ಕೊಬಿಡುತ್ತೆ, ಅದಕ್ಕೆ ಸ್ಟ್ರೋಕ್ ಆಗುತ್ತೆ, ಊಟ ಮಾಡೋಕ್ಕಾಗಲ್ಲ, ಸತ್ತೋಗ್ಬಿಡ್ತದೆ. ಆದ್ರೆ ಯಾರು ಬಾರಿ ಕಷ್ಟದಲ್ಲಿದ್ದಾರೆ, ಅಪ್ಪ ಅಮ್ಮ ಎಲ್ಲ, ಅವರು ತುಂಬಾ ಸ್ಮಾರ್ಟ್ ಇರ್ತಾರೆ.
ಮಾಡಿರ್ತಾರೆ.
ಅಲ್ವಾ? ಆ ಟೈಮಿಗೆ ಕೊಡೋದಾದ್ರೆ 3-4 ಡೇಸ್ ಬೆಳೆದು ಬಿಡ್ತಾ ಇದು. ಇದಕ್ಕೆ ರುಚಿ ಸಿಕ್ಬಿಟ್ರೆ ಅದು ಫಾಸ್ಟ್ ಆಗಿ ಫುಡ್ ತಿನ್ಕೊಂಡು ಹೋಗ್ಬಿಡ್ತದೆ. 10 to 15 days ಒಳಗೆ MI veer effect ಆಗಲ್ಲ. ಯಾಕಂದ್ರೆ ನಮ್ದು ಪಾಯ್ಸನ್ ಇಲ್ಲ, MI veer ಅಷ್ಟು ಎಫೆಕ್ಟ್ ಆಗಲ್ಲ. ಆಗ ಅಮಾವಾಸ್ಯೆ ಕಳೆದೆ ಕೊಟ್ಟ ಮೇಲೆ ಕೊಟ್ಟಾಗ ರಿಸಲ್ಟ್ ಕಮ್ಮಿ ಇರುತ್ತೆ. ಆಗ ಟೆನ್ಷನ್ ಮಾಡ್ತೀವಿ, ಸೊ ರಿಸಲ್ಟ್ ಇಲ್ಲ ಅಂತ. ಇದು ವಿಚಾರ ಇರೋದು. ಆಗ ಕೊಡುವ ಟೈಮು ಅಮಾವಾಸ್ಯೆ ಕಳೆದು ಇದು ಕೂಡ ಓವರ್ಕಮ್ ಮಾಡುವ ರಿಸರ್ಚ್ ನಡೀತಾ ಇದೆ ಕಂಪನಿಯಲ್ಲಿ.
5ನೇ ದಿನ.
ಇದು ಕೂಡ ಓವರ್ಕಮ್ ಸದ್ಯದ ಮಟ್ಟಿಗೆ ಹೇಳ್ತಿರೋದು. ಅಂಡರ್ಸ್ಟುಡ್? ಎಷ್ಟು ಕೊಡಬೇಕು? 2.5 ml, 2 to 2.5 ml. Okay.